ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ಒಂದು ವಿಷಯದಲ್ಲಿ ನಾನು ಪೂಜೆಯ ಸಮಯದಲ್ಲಿ ಗಂಟೆಯನ್ನು ಏಕೆ ಬಾರಿಸುತ್ತಾರೆ ಎನ್ನೋದನ್ನು ಹೇಳ್ತಾ ಇದ್ದೀನಿ. ಈಗ ಯಾವುದೇ ಒಂದು ಮನೆಯಾಗಲಿ ದೇವಸ್ಥಾನ ಆಗಲಿ ಎಲ್ಲ ಕಡೆಯೂ ಒಂದು ಪೂಜೆ ಆಗಬೇಕು, ಮಹಾ ಮಂಗಳಾರತಿ ಮಾಡಬೇಕು ಅಂದರೆ ಗಂಟೆಯನ್ನು ಬಾರಿಸಿಯೇ ಬಾರಿಸ್ತಾರೆ. ಅದು ಏನಕ್ಕೆ ಕಾರಣ ಅಂತಂದರೆ ಗಂಟೆ ಒಂದು ಪರಮಾತ್ಮನ ನಾಮ ಅಂತಲೇ ಹೇಳ್ತಾರೆ. ಅದನ್ನು ನಾವು ಬಾರಿಸಿದಾಗ ಅದರಲ್ಲಿ ಬರುವ ಶಬ್ದ ನಮಗೆ ಓಂಕಾರ ನಾದವನ್ನು ತಿಳಿಸಿಕೊಡುತ್ತೆ. ಅದರಿಂದ ದೇಹ ಶುದ್ಧಿಯಾಗತ್ತೆ, ಮನಃಶಾಂತಿ ಲಭಿಸುತ್ತೆ. ಹಾಗೆ ಒಂದು ಧಾರ್ಮಿಕ ಕಾರ್ಯಕ್ರಮ ನಡಿಬೇಕು ಅಂತಂದರೆ ಮೇನು ನಮಗೆ ಬೇಕಾಗಿರುವುದೇ ಗಂಟೆಯ ಶಬ್ದ. ಯಾವುದೇ ಒಂದು ದೇವಸ್ಥಾನದಲ್ಲಿ ಪೂಜೆಯನ್ನು ಪ್ರಾರಂಭಿಸಬೇಕಾದರೆ ಅದು ಗಂಟೆಯ ನಾದದಿಂದಲೇ ಪ್ರಾರಂಭ ಆಗತ್ತೆ ಅಂತ ಹೇಳ್ಬೋದು. ಹಾಗೆ ದೇವರ ಪೂಜೆಯಲ್ಲಿ ಒಂದು ನಾವು ಮನಸ್ಸನ್ನು ಕೇಂದ್ರೀಕರಿಸಬೇಕು, ದೇವರ ಧ್ಯಾನದಲ್ಲಿರಬೇಕು ಅಂದರೆ ಘಂಟಾನಾದದಿಂದ ನಮ್ಮ ಮನಸ್ಸು ನಮ್ಮ ಕಿವಿಗೆ ಹೇಳತ್ತಂತೆ, ಕಿವಿಯ ನರ ಮೆದುಳಿಗೆ ಹೇಳುತ್ತಂತೆ, ಇಲ್ಲಿ ಪೂಜೆ ನಡೀತಾ ಇದೆ, ಇಲ್ಲಿ ನೀನು ಕೇಂದ್ರೀಕೃತನಾಗು, ಧ್ಯಾನ ಮಾಡುವಂತ ತುಂಬ ಹಲವಾರು ವಿಷಯಗಳು ಒಂದು ಗಂಟೆಯನ್ನು ಬಾರಿಸೋದ್ರಲ್ಲಿದೆ. ಹಾಗೆ ಮನೆ ಮನೆಯಲ್ಲಿ ನಾವು ಡೈಲಿ ಬೆಳಗ್ಗೆ ಸಂಜೆ ಪೂಜೆ ಮಾಡಬೇಕಾದ್ರೆ ಗಂಟೆಯನ್ನು ಬಾರಿಸಿದ್ರೆ ಮನೆಯಲ್ಲಿರುವ ದುಶ್ಚಟಗಳು ಹೊರಗಡೆ ಹೋಗುತ್ತೆ, ಮನಸ್ಸಿಗೆ ಏನೋ ಕಲಿಬಿಲಿ ಇದ್ದಾಗ ಅದು ದೂರ ಆಗತ್ತೆ ಅನ್ನೋ ಒಂದು ವೈಜ್ಞಾನಿಕ ಕಾರಣನೂ ಸಹಿತ ಹೇಳ್ತಾರೆ. ಯಾವಾಗಲೂ ನಾವು ಪೂಜೆ ಮಾಡಬೇಕಾದ್ರೆ ಹಾಗೆ ಮಾಡಬಾರ್ದು, ಗಂಟೆಯನ್ನು ಬಾರಿಸಿಕೊಂಡೇ ಪೂಜೆ ಮಾಡ. ಒಬ್ಬೊಬ್ಬರು ಹೇಳ್ತಾ ಇರ್ತಾರೆ, ಇಲ್ಲ ಹೆಂಗಸರು ಗಂಟೆ ಬಾರಿಸ್ಬಾರ್ದು ಹಾಗೆ ಹೀಗೆ ಅಂತ. ಅದು ಆ ಥರ ಯಾವುದೇ ಇದು ಇಲ್ಲ ನಮಗೆ, ಯಾರಾದರೂ ಗಂಟೆ ಬಾರಿಸ್ಬೋದು. ಗಂಟೆ ಬಾರಿಸ್ಕೊಂಡು ಪೂಜೆ ಮಾಡಿದ್ರೆ ಮನಸ್ಸು ತೃಪ್ತಿಯಿಂದ ನಾವು ಪೂಜೆ ಮಾಡಬಹುದು ಅಂತ ಹೇಳ್ತಾರೆ. ಹಾಗೆ ನಮ್ಮ ಮನಸ್ಸನ್ನು ಕೇಂದ್ರೀಕರಿಸಿಕೊಳ್ಳಬಹುದು ಅಂತ. ಹೀಗೆ ಉಪಯುಕ್ತ ಮಾಹಿತಿಗಳನ್ನು ಮುಂದೆ ಒಂದೊಂದಾಗಿ ತಿಳಿಸ್ಕೊಡ್ತಾ ಇರ್ತೀನಿ. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.